ಬೆಂಗಳೂರಿನ ಜನ ಜೀವ ಜಲಕ್ಕಾಗಿ ಬೇಸಿಗೆ ಆರಂಭಕ್ಕೂ ಮುಂಚೆನೆ ಪರದಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ Asianet Suvarna News ವರದಿಯನ್ನ ಪ್ರಸಾರ ಮಾಡಿತ್ತು. ಬೆಂಗಳೂರಿನ ಜಲ ಗಂಡಾಂತರದ ಬಗ್ಗೆ ಸತತ ವರದಿ ಪ್ರಸಾರ ಮಾಡಿದೆ Asianet Suvarna News. Asianet Suvarna News ವರದಿ ಬಳಿಕ ಬಿಬಿಎಂಪಿ ಎಚ್ಚೆತ್ತುಕೊಂಡಿದೆ. ಬೆಂಗಳೂರಿನ ನೀರಿನ ಸಮಸ್ಯೆ ಕುರಿತು ಮಹತ್ವದ ಸಭೆಗೆ ಮುಂದಾಗಿದೆ. ಮಹತ್ವದ ಸಭೆಯನ್ನ ನಡೆಸಲಾಗ್ತಾ ಇದೆ. ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ, ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಸಭೆ ಆಗ್ತಾ ಇದೆ. ಬೆಂಗಳೂರಿಗರು ನೀರಿಗಾಗಿ ಯಾವ ರೀತಿಯಾಗಿ ಪರದಾಡ್ತಾ ಇದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡಿತ್ತು Asianet Suvarna News. ಈಗ ಬೆಂಗಳೂರಿನ ನೀರಿನ ಸಮಸ್ಯೆ ಕುರಿತು ಮಹತ್ವದ ಸಭೆ ಆಗ್ತಾ ಇದೆ. ಈ ಸಭೆಯಲ್ಲಿ ಬಿಬಿಎಂಪಿ ಆಡಳಿತಗಾರರು, ವಲಯ ಆಯುಕ್ತರು ಸಹ ಇರ್ತಾರೆ. ಜಲಮಂಡಳಿ ಸೇರಿ ವಿವಿಧ ಇಲಾಖೆ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ನೀರಿನ ಸಮಸ್ಯೆಗೆ ಪರಿಹಾರವನ್ನ ನೀಡೋ ಕ್ರಮಗಳ ಕುರಿತು ಚರ್ಚೆ ಆಗ್ತಾ ಇದೆ ಈ ಸಭೆಯಲ್ಲಿ. ವಾಟರ್ ಟ್ಯಾಂಕರ್ ಮಾಫಿಯಾ ಬಗ್ಗೆ ಸಹ Asianet Suvarna News ವರದಿಯನ್ನ ಪ್ರಸಾರ ಮಾಡಿತ್ತು. ವಾಟರ್ ಟ್ಯಾಂಕ್ ಮಾಲೀಕರಿಂದ ಸುಲಿಗೆ ಬಗ್ಗೆ ವರದಿ. ಒಂದು ಟ್ಯಾಂಕರ್ಗೆ ಎಂಟುನೂರು ರೂಪಾಯಿ ಇದ್ರೆ ಈಗ ನೀರ್ ಇಲ್ಲದೆ ಇರೋದನ್ನೇ ಎನ್ಕ್ಯಾಶ್ ಮಾಡ್ಕೊಂಡಿರುವಂತಹ ಮಾಲೀಕರು ಸಾವಿರದ ಇನ್ನೂರು ರೂಪಾಯಿವರೆಗೂ ಸಹ ಒಂದು ಟ್ಯಾಂಕರ್ಗೆ ತೆಗೆದುಕೊಳ್ತಾ ಇದ್ರು. ಇನ್ನು ತುಂಬಾ ಅನಿವಾರ್ಯತೆ ಇದೆ ಅಂದ್ರೆ ಮೂರು ಸಾವಿರದವರೆಗೂ ಸಹ ಹಣವನ್ನ ತೆಗೆದುಕೊಳ್ತಾ ಇದ್ರು. ಹಾಗಾಗಿ ವಾಟರ್ ಟ್ಯಾಂಕರ್ ಮಾಲೀಕರ ಸುಲಿಗೆ ಬಗ್ಗೆ ಸಹ ಇವತ್ತು ಚರ್ಚೆ ಆಗಲಿದೆ ಸಭೆಯಲ್ಲಿ. ಬೆಂಗಳೂರಿನ ಜಲಕ್ಷಾಮದ ಬಗ್ಗೆ Asianet Suvarna News ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡಿತ್ತು. ಈ ನಿಟ್ಟಿನಲ್ಲಿ ಈಗ ಎಚ್ಚೆತ್ತುಕೊಂಡಿದೆ ಬಿಬಿಎಂಪಿ. ಹೀಗಾಗಿ ಬಿಬಿಎಂಪಿ ನೀರಿಗಾಗಿ ಸಭೆಯನ್ನ ನಡೆಸ್ತಾ ಇದೆ. ಸಭೆಯಲ್ಲಿ ಜಲಮಂಡಳಿ ಸೇರಿ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಯಾವ ರೀತಿಯಾಗಿ ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆ ಆಗತ್ತೆ ಈ ಸಭೆಯಲ್ಲಿ. ಹಾಗೆ ನೀರಿನ ಟ್ಯಾಂಕರ್ನ ಮಾಫಿಯಾ ಈ ಬಗ್ಗೆ ಸಹ Asianet Suvarna News ವರದಿ ಪ್ರಸಾರ ಮಾಡಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹ ಇವತ್ತು ಚರ್ಚೆ ಆಗತ್ತೆ. ಯಾಕಂದ್ರೆ ನೀವು ಸಾಕಷ್ಟು ಜನ ಕೇಳ್ಕೊಂಡಿದ್ರು, ಯಾವ್ದಾದ್ರೂ ಒಂದು ರೇಟ್ ಫಿಕ್ಸ್ ಮಾಡಿ, ಒಂದು ಟ್ಯಾಂಕರ್ ನೀರಿಗೆ ಇಷ್ಟು ಅಂತ ಫಿಕ್ಸ್ ಮಾಡಿ, ಇಲ್ಲಾಂದ್ರೆ ಸಾಕಷ್ಟು ದುಡ್ಡನ್ನ ನಾವು ಕೊಡ್ಬೇಕಾಗತ್ತೆ, ಸಮಸ್ಯೆ ಆಗ್ತಾ ಇದೆ ಅಂತ. ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹ ಸಭೆಯಲ್ಲಿ ಚರ್ಚೆ ಆಗಲಿದೆ. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ. ಮಮತಾ, ಈಗ ನೀರಿಗಾಗಿ ಬಿಬಿಎಂಪಿ ಸಭೆ ನಡೆಸ್ತಾ ಇದೆ Asianet Suvarna News. ನಿರಂತರವಾಗಿ ಬೆಂಗಳೂರಿಗರು ಯಾವ ರೀತಿಯಾಗಿ ಪರದಾಡ್ತಾ ಇದ್ದಾರೆ ನೀರಿಗಾಗಿ ಅನ್ನೋದನ್ನ ವರದಿ ಪ್ರಸಾರ ಮಾಡಿತ್ತು. ಈಗ ದೊಡ್ಡ ಇಂಪ್ಯಾಕ್ಟ್ ಆಗ್ತಾ ಇದೆ. ಈ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗುವ ಸಾಧ್ಯತೆ ಇದೆ ಹಾಗಾದ್ರೆ?
ಪ್ರಗತಿ, ಹೌದು, suvarna news ಕೂಡ ನಿರಂತರವಾಗಿ ಬೇಸಿಗೆಗೆ ಮುಂಚೆಯೇ ನೀರಿಗೆ ಹಾಹಾಕಾರ ಶುರುವಾಗಿದೆ. ದಿನನಿತ್ಯವೂ ಕೂಡ ಜನ ಪರದಾಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಟ್ಯಾಂಕರ್ ಮಾಫಿಯಾ ದಂಧೆ ಜಾಸ್ತಿ ಆಗಿದೆ ಅನ್ನೋದ್ರ ಬಗ್ಗೆ ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾನೆ ಇತ್ತು. ಎಡಬಿಡದೆ ಸುದ್ದಿಯನ್ನ ಪ್ರಸಾರ ಮಾಡಿದಂತಹ ಬೆನ್ನಲ್ಲೇ ಈಗ ಜಲಮಂಡಳಿ ಜೊತೆಗೆ ಬಿಬಿಎಂಪಿ ಜೊತೆಗೆ ಒಂದು ಸಭೆಯನ್ನ ಕರೆದಿರುವಂತದ್ದು. ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ಅವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನ ಕರೆದಿರುವಂತದ್ದು. ಸಭೆಯಲ್ಲಿ ಬಿಬಿಎಂಪಿಯ ಆಡಳಿತಾಧಿಕಾರಿಯಾಗಿರುವಂತಹ ರಾಕೇಶ್ ಸಿಂಗ್ ಇರ್ಬೋದು, ಹಾಗೇನೆ ವಲಯ ಆಯುಕ್ತರುಗಳಿರ್ಬೋದು, ಅದರ ಜೊತೆಗೆ ಜಲಮಂಡಳಿಯ ಅಧಿಕಾರಿಗಳು ಚೇರ್ಮನ್ ರಾಮ್ ಪ್ರಸಾದ್ ಮನೋಹರ್ ಇರ್ಬೋದು, ಅದರ ಜೊತೆಗೆ ಬೆಸ್ಕಾಂ ಅವರು, ಬಿಡಿಎನವರು ಎಲ್ಲರೂ ಕೂಡ ಇವತ್ತು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಈಗಾಗಲೇ ಸಭೆ ಕೂಡ ಆರಂಭ ಆಗಿದೆ. ಸಭೆಯಲ್ಲಿ ಮುಖ್ಯವಾಗಿ ಒಂದು ಟ್ಯಾಂಕರ್ ಮಾಫಿಯಾ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು ಈಗಾಗಲೇ ಸಾರ್ವಜನಿಕರಿಂದಲೂ ಕೂಡ ಒಂದಷ್ಟು ದೂರುಗಳು ಕೇಳಿ ಬಂದಿದ್ವು. ಯಾಕಂತಂದ್ರೆ ಇದನ್ನೇ ಎಲ್ಲೋ ಒಂದು ಕಡೆ ನೀರಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಟ್ಯಾಂಕರ್ನವರು ಈ ಒಂದು ಅಂದ್ರೆ ದಂಧೆಯನ್ನ ಮಾಡೋದನ್ನ ಎನ್ಕ್ಯಾಶ್ ಮಾಡ್ಕೊಂತಾರೆ. ಹಾಗಾಗಿ ಇದಕ್ಕೆ ಕಡಿವಾಣ ಹಾಕ್ಬೇಕು ಅನ್ನುವಂಥದ್ದು ಈಗಾಗಲೇ ಎಲ್ಲಾ ಕಡೆಯಿಂದಲೂ ಕೂಡ ಸಾರ್ವಜನಿಕರಿಂದಲೂ ಕೂಡ ದೂರು ಬಂದಿರುವಂತದ್ದು. ಅದರ ಬೆನ್ನಲ್ಲೇ ಈಗಾಗಲೇ ಜಲಮಂಡಳಿ ಅಧಿಕಾರಿಗಳು ಕೂಡ ಈಗಾಗಲೇ suvarna news ಜೊತೆ ಮಾತಾಡ್ತಾ ಇರುವಾಗ್ಲೂ ಕೂಡ ಹೇಳ್ತಾ ಇದ್ರು, ನಾವು ಎಲ್ಲೆಲ್ಲಿ ತುಂಬಾ ಬಡ ಜನರಿಗೆ ಎಲ್ಲೆಲ್ಲಿ ನೀರು ಸಿಗ್ತಾ ಇಲ್ವೋ ಅಂತಹ ಕಡೆಗಳನ್ನ ಈಗಾಗಲೇ ಸರ್ವೆ ಮಾಡಿದೀವಿ, ಅವರಿಗೆ ಉಚಿತವಾಗಿ ನೀರು ಕೊಡೋದಿಕ್ಕೆ ನಾವು ತಯಾರಿಯನ್ನ ಮಾಡ್ಕೊಂಡಿದೀವಿ, ಅದಕ್ಕೆ ಟ್ಯಾಂಕರ್ಗಳನ್ನ ಟ್ಯಾಂಕರ್ ಮೂಲಕ ಉಚಿತವಾಗಿ ನೀರು ಕೊಡೋದಕ್ಕೂ ಕೂಡ ಸಿದ್ಧತೆ ಮಾಡ್ಕೊಂಡಿದೀವಿ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ಜೊತೆಗೆ ಒಂದೊಂದು ವಾರ್ಡ್ನಲ್ಲಿ ಐವತ್ತು ಬೋರ್ವೆಲ್ ತರ ಕೊರೆಸೋದಿಕ್ಕೆ ಸುಮಾರು ಇನ್ನೂರು ಬೋರ್ವೆಲ್ಗಳನ್ನ ಕೊರೆಸೋದಿಕ್ಕೆ ಅಂತೇಳಿ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗಿದೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟಪಡಿಸಿದ್ರು. ಅಂದ್ರೆ ಡಿ ಸಿ ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಡಿ ಸಿ ಎಂ ಏನು ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ಬ್ಯಾಕ್ ಬ್ಯಾಕ್ ಮೀಟಿಂಗ್ ಅನ್ನು ಕೂಡ ಮಾಡಿದ್ರು. ಬೆಂಗಳೂರಿನ ಜನತೆಗೆ ಎಲ್ಲೂ ಕೂಡ ಸಮಸ್ಯೆ ಆಗ್ಬಾರ್ದು, ನೀರಿನಿಂದ ಕೊರತೆ ಆಗ್ಲೇಬಾರ್ದು ಅನ್ನುವಂಥದ್ದನ್ನ ಇದಕ್ಕೆ ಬೇಕಾಗಿರುವಂತಹ ತಯಾರಿಯನ್ನ ಮಾಡ್ಕೊಳ್ಳಿ ಅಂತ ಈಗಾಗಲೇ ಸಭೆಯನ್ನು ಕೂಡ ಮಾಡಿದ್ರು. ಅದರ ಬೆನ್ನಲ್ಲೇ ಅದರ ಜೊತೆಗೆ ಬಿಬಿಎಂಪಿಗೂ ಕೂಡ ಹೇಳಿ ಸಭೆಯನ್ನ ನಡೆಸಿ ಎಲ್ಲೂ ಕೂಡ ಜನರಿಗೆ ಸಮಸ್ಯೆ ಆಗ್ಬಾರ್ದು ಅನ್ನುವಂಥದ್ದು. ಇದರ ಜೊತೆಗೆ ಪ್ರಗತಿ ಮತ್ತೊಂದು ನೂರ ಹತ್ತು ಹಳ್ಳಿಗಳಿಗೂ ಕೂಡ ನಾವು ನೀರು ಕೊಡ್ತೀವಿ ಅನ್ನೋದನ್ನು ಕೂಡ ಈಗಾಗಲೇ ಜಲಮಂಡಳಿ ಕೂಡ ಹೇಳ್ಕೊಂಡಿದೆ. ಹಾಗಾಗಿ ಆ ಒಂದು ನೂರ ಹತ್ತು ಹಳ್ಳಿಗಳಿಗೂ ಕೂಡ ನೀರು ಕೊಡಬೇಕು ಅಂತಂದ್ರೆ ಈಗ ಇರುವಂತಹ ಜಲಕ್ಷಾಮ, ಈಗ ಬೆಂಗಳೂರಿನಲ್ಲಿರುವಂತಹ ಸಮಸ್ಯೆ, ಇದೆಲ್ಲದರ ಜೊತೆಗೆ ಅಲ್ಲಿಗೂ ನೀರು ಕೊಡಬೇಕು ಅಂತ ಒಂದಷ್ಟು ಸಮಸ್ಯೆ ಆಗೇ ಆಗತ್ತೆ. ಈಗಾಗಲೇ ನಮ್ಗೆ ಬೆಂಗಳೂರಿಗೆ ಬರ್ತಾ ಇರುವಂತಹ ನೀರು ಸುಮಾರು ಸಾವಿರದ ನಾನ್ನೂರ ಐವತ್ತು ಎಂ ಎಲ್ ಡಿ ನೀರು ಬರ್ತಾ ಇದೆ ಪ್ರತಿನಿತ್ಯ. ಆ ನೀರು ಬಂದ್ರೂ ಕೂಡ ಜನರಿಗೆ ನೀರು ಸಾಕ್ತಾ ಸಾಕ್ತಾ ಇಲ್ಲ ಅಂತಂದ್ರೆ ಇದು ಎಲ್ಲಿ ಸೋರಿಕೆ ಆಗ್ತಾ ಇದೆ, ಸೋರಿಕೆ ಆಗೋದಿಕ್ಕೆ ಸೋರಿಕೆಯನ್ನ ಕಡಿವಾಣ ಹಾಕೋದು ಹೇಗೆ, ಮತ್ತೆ ಅನಧಿಕೃತವಾಗಿ ಎಲ್ಲೆಲ್ಲಿ ನೀರಿನ ಸಂಪರ್ಕವನ್ನ ಪಡೆದುಕೊಂಡಿದ್ದಾರೆ ಇದೆಲ್ಲವನ್ನೂ ಕೂಡ ಬ್ರೇಕ್ ಹಾಕ್ಬೇಕು ಅಂತೇಳಿ ಈಗಾಗಲೇ ಕಟ್ಟುನಿಟ್ಟಾಗಿ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಜನರಿಗೆ ಸರಿಯಾಗಿ ನೀರು ಸಿಗ್ತಾ ಇಲ್ಲ ಅನ್ನುವಂಥದ್ದು, ಯಾಕಂತಂದ್ರೆ ಜನರೇ ಆರೋಪಗಳನ್ನ ಮಾಡ್ತಾ ಇದ್ದಾರೆ.
ಅಂದ್ರೆ ದಿನ ಬಿಟ್ಟು ದಿನ ನೀರನ್ನ ಬಿಡ್ತಾ ಇದ್ರು ಕಾವೇರಿ ನೀರನ್ನ. ಆದ್ರೆ ಈಗ ಆ ರಾತ್ರಿ ಇಡೀ ಅಥವಾ ಈ ಶವರ್ ಅಂತೇಳಿ ಬಿಡ್ತಾ ಇದ್ರು ಕೂಡ ಈಗ ಅಷ್ಟು ಪ್ರಮಾಣದಲ್ಲಿ ನೀರು ಬಿಡ್ತಾ ಇಲ್ಲ. ಬಂದ್ರೂ ಕೂಡ ಹಾಫ್ ಅನ್ ಅವರ್ ನೀರು ಬಿಡ್ತಾರೆ, ಅದಾದ್ಮೇಲೆ ಸ್ಟಾಪ್ ಆಗುತ್ತೆ, ನಿಧಾನಕ್ಕೆ ನೀರು ಬಿಡ್ತಾರೆ. ಹಾಗಾಗಿ ಒಂದು ಒಂದು ಬಿಲ್ಡಿಂಗ್ ಅಲ್ಲಿ ನಾಲ್ಕೈದು ಮನೆ ಇತ್ತು ಅಂತಂದ್ರೆ ಆ ಮನೆಯವರಿಗೆ ಎಲ್ಲೂ ಕೂಡ ನೀರು ಸಾಲೋದಿಲ್ಲ. ಅರ್ಧ ಗಂಟೆ ನೀರು ಬಿಟ್ಬಿಟ್ರೆ ಒಂದು ಮನೆಗೆ ಸಾಲುತ್ತೆ, ಇನ್ನು ಉಳಿದವ್ರು ಏನ್ ಮಾಡ್ಬೇಕು ಅನ್ನುವಂಥದ್ದು ಇದೆಲ್ಲವೂ ಕೂಡ ಪ್ರಶ್ನೆಯನ್ನ ಈಗಾಗಲೇ ಜನರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ನೀರಿಲ್ಲದೆ ಪರದಾಡ್ತಾ ಇದ್ರು. ಇದ್ರ ಬಗ್ಗೆ ನಾವು ಕೂಡ ಸುದ್ದಿಯನ್ನ ಮಾಡಿದ್ವಿ. ಇದ್ರ ಬೆನ್ನಲ್ಲೇ ಇವತ್ತು ಸಭೆಯನ್ನ ನಡೆಸಿ ಈ ಸಭೆಯಲ್ಲಿ ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಜನರಿಗೆ ನೀರಿನ ಕೊರತೆ ಆಗದೇ ಇರುವ ನಿಟ್ಟಿನಲ್ಲಿ ನಾವು ಯಾವ ರೀತಿಯ ಸಮಸ್ಯೆಯನ್ನ ಬಗೆಹರಿಸಬೇಕು, ಎಲ್ಲಿ ಶೇಖರಣೆ ಮಾಡ್ಕೋಬೇಕು, ಎಲ್ಲಿ ಸೋರಿಕೆ ಆಗ್ತಾ ಇರುವಂತಹ ನೀರನ್ನ ಹೇಗೆ ಕಡಿವಾಣ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆ ಆಗ್ತಾ ಇರುವಂತದ್ದು. ಮುಖ್ಯವಾಗಿ ಆ ಏನು ಟ್ಯಾಂಕರ್ ಮಾಫಿಯಾ ಏನಿದೆ, ದಂಧೆ ಏನಿದೆ, ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಹೇಳಿ ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇರುವಂತದ್ದು.
Okay
ಇನ್ನು ಬಡ ಜನರಿಗೆ ಉಚಿತವಾಗಿ ನೀರು ಸಿಗೋದಿಕ್ಕೆ ಟ್ಯಾಂಕರ್ನ ಹೇಗೆ ಅಂತ ಖಾಸಗಿ ಟ್ಯಾಂಕರ್ಗಳ ಮೊರೆ ಹೋಗ್ಬೇಕಾ, ಎಷ್ಟು ಟ್ಯಾಂಕರ್ಗಳ ಮೂಲಕ ಬಡ ಜನರಿಗೆ ನೀರು ಉಚಿತವಾಗಿ ಕೊಡಬೇಕು ಅನ್ನುವಂಥದ್ದನ್ನು ಕೂಡ ಇವತ್ತಿನ ಚರ್ಚೆಯಲ್ಲಿ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುತ್ತೆ ಪ್ರಗತಿ. ಸಭೆಯ ಬಳಿಕ ಮಾಧ್ಯಮಕ್ಕೂ ಕೂಡ ಈ ಒಂದು ಮಾಹಿತಿಯನ್ನು ಕೂಡ ಹಂಚಿಕೊಳ್ಳಲಿದ್ದಾರೆ Pragathi.
okay thank you Mamata ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇನ್ನು ಬೆಂಗಳೂರಿನ ಜನ ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಇನ್ನು ಆರ್ ಆರ್ ನಗರದ ಜನ ಏನ್ ಹೇಳ್ತಾರೆ? ಹಾಗಾದ್ರೆ ಆರ್ ಆರ್ ನಗರದಲ್ಲೂ ಸಹ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆರ್ ಆರ್ ನಗರದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಸ್ವಸ್ತಿಕ್. ಆರ್ ಆರ್ ನಗರದಲ್ಲೂ ಸಹ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ, ಅಲ್ಲಿನ ಜನ ಏನ್ ಹೇಳ್ತಾ ಇದ್ದಾರೆ? ಅಲ್ಲೂ ಏನಾದ್ರೂ ಟ್ಯಾಂಕರ್ ಮಾಫಿಯಾ ಕಂಡು ಬರ್ತಾ ಇದೆಯಾ?
ಎಸ್ ಪ್ರಗತಿ, ಆರ್ ಆರ್ ನಗರದ ಎಲ್ಲ ಭಾಗಗಳಲ್ಲೂ ಕೂಡ, ಬಹುತೇಕ ಎಲ್ಲ ಭಾಗಗಳಲ್ಲೂ ಕೂಡ ನೀರಿನ ಸಮಸ್ಯೆ ಇರುವಂತದ್ದು. ಎಲ್ಲೋ ಒಂದು ಕಡೆ ನಮ್ಮ ಆಡಳಿತ ವ್ಯವಸ್ಥೆ ಸರಿಯಾದಂತಹ ಆಡಳಿತವನ್ನ ಕೊಡಬೇಕಾದಂತಹ ವ್ಯವಸ್ಥೆ ಬೆಂಕಿ ಬಿದ್ದ ಮೇಲೆ ಬಾವಿ ತೋಡುವಂತ ಕೆಲಸ ಮಾಡ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಕಂಡು ಬರ್ತಾ ಇದೆ. ಯಾಕೆಂತ ಹೇಳಿದ್ರೆ ಸಾಕಷ್ಟು ಮಳೆ ಕೊರತೆ ಇತ್ತು, ಮುನ್ನೆಚ್ಚರಿಕೆಗಳಿತ್ತು, ಮುನ್ಸೂಚನೆಗಳಿತ್ತು, ಹವಾಮಾನ ಇಲಾಖೆ ಕೂಡ ಮುನ್ಸೂಚನೆ ಕೊಟ್ಟಿತ್ತು. ಆದ್ರೆ ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಈಗ ಸದ್ಯಕ್ಕೆ ಇದು ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ, ಅದರಲ್ಲೂ ಕೂಡ ಆರ್ ಆರ್ ನಗರದಲ್ಲಿ ಎಸ್ಪೆಷಲಿ ಬಹುತೇಕ ದೊಡ್ಡ ಸಮಸ್ಯೆಯಾಗಿ ಮಾರ್ಪಟ್ಟಿರುವಂತದ್ದು. ಸದ್ಯಕ್ಕೆ ಆರ್ ಆರ್ ನಗರದ ಒಂದು ಶುದ್ಧ ಕುಡಿಯುವ ನೀರಿನ ಮುಂಭಾಗದಲ್ಲಿ ನಾವಿದ್ದೀವಿ. ಜನ ಯಾವ ರೀತಿಯ ಕ್ಯೂ ನಿಂತಿದ್ದಾರೆ, ನಿಂತರೂ ಕೂಡ ನೀರಿಲ್ಲ. ಜೊತೆಗೆ ಇಲ್ಲಿ ನೀವು ಒಂದು ಬೋರ್ಡ್ ಅನ್ನು ನೋಡ್ತಾ ಇರಬಹುದು. ನೀರಿನ ಅಭಾವ ಇರೋದ್ರಿಂದ ಪ್ರತಿದಿನ ಮಧ್ಯಾಹ್ನ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಇದನ್ನು ಮುಚ್ಚಲಾಗ್ತದೆ, ಸಾರ್ವಜನಿಕರು ಸಹಕರಿಸಬೇಕಾಗಿ ವಿನಂತಿ ಅನ್ನುವಂತಹ ಬೋರ್ಡ್ ಅನ್ನು ಕೂಡ ಹಾಕಿದ್ದಾರೆ. ಜೊತೆಗೆ ನೀರಿನ ಸಮಸ್ಯೆಯಿಂದ ಒಬ್ಬರಿಗೆ ಒಂದು ಕ್ಯಾನ್ ಮಾತ್ರ ನೀಡ್ತೇವೆ, ಸಾರ್ವಜನಿಕರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅನ್ನುವಂತ ಬೋರ್ಡ್ ಅನ್ನು ಹಾಕಿದ್ದಾರೆ. ಎಲ್ಲೋ ಒಂದು ಕಡೆ ಈ ತರದ ಸಮಸ್ಯೆ ಇದೆ ಅಂತ ಹೇಳುವಾಗ ಸ್ವಲ್ಪ ಬೇಗನೆ ಎಚ್ಚೆತ್ತುಕೊಳ್ಬೇಕಾಗಿತ್ತು. ಆದ್ರೆ ಜನ ಈಗ ಈ ಒಂದು ಮಾಹಿತಿ ಇಲ್ಲದೆ ಇರೋ ಕಾರಣಕ್ಕಾಗಿ ಸಾಕಷ್ಟು ಲೈನ್ ಅಲ್ಲಿ ಬಂದು ನಿಂತಿರುವಂತದ್ದು. ಅವರೆಲ್ಲರನ್ನು ಕೂಡ ಮಾತನಾಡಿಸ್ತಾ ಹೋಗ್ತೀನಿ, ಬನ್ನಿ ಮಾತನಾಡಿಸೋಣ. ಸರ್, ಎಷ್ಟು ದಿನದಿಂದ ಇಲ್ಲಿ ಏರಿಯಾದಲ್ಲಿ ಸಮಸ್ಯೆ ಇದೆ ಮತ್ತು ಇದನ್ನು ಯಾರಿಗೂ ಕೂಡ ಹೇಳುವಂತ ಪ್ರಯತ್ನ ಮಾಡ್ಲಿಲ್ವಾ ನೀವು?
ಸರ್ ಇಲ್ಲ ಸರ್, ನಾವು ಆ್ಯಕ್ಚುಲು ಕೃಷ್ಣ ಗಾರ್ಡನ್ ಅಲ್ಲಿ ಇರೋದು. ಅಲ್ಲಿ ಎಲ್ಲ ಈ ಥರ ಇದ್ರದ್ದೆಲ್ಲ ಕ್ಲೋಸ್ ಆಗ್ಬಿಟ್ಟಿದೆ ವಾಟರ್ದು. ಸೊ ಇಲ್ಲಿ ಇತ್ತು ಅಂತ ನಾನು ಇಲ್ಲಿ ಬರ್ತಾ ಇದ್ದೀನಿ. ಈಗ ಎರಡು ದಿನಕ್ಕೆ ಒಂದ್ಸರಿ ಬರ್ತೀನಿ, ಹನ್ನೊಂದು ಹನ್ನೊಂದುವರೆ ತನಕ ಇರ್ತದೆ. ಬಟ್ ಇವತ್ತು ಹನ್ನೊಂದು ಗಂಟೆಗೆ ಕ್ಲೋಸ್ ಆಗಿದೆ, ಮತ್ತೆ ನಾಲ್ಕು ಗಂಟೆಗೆ ಓಪನ್ ಆಗೋದು. ಸೊ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಸರ್ ನೀರಿಗೆ ನಮಗೆ.
ಹೇಳಮ್ಮ, ಏನ್ ಸಮಸ್ಯೆ ಆಗ್ತಾ ಇದೆ?
ನೀರು ಸಮಸ್ಯೆ ಆಯ್ತಾ ಇದೆ. ಆರ್ ಆರ್ ನಗರ ಇದು ಎಲ್ಲರೂ ಬರ್ತಾರೆ, ನೋಡ್ಕೋತಾರೆ, ಹೋಯ್ತಾರೆ ಅಷ್ಟೇ. ಇವಾಗ ನೀರಿಗೆ ಅಭಾವ ಇರೋದು ನಮ್ಗೆ ಫುಲ್ಲು ಪ್ರಾಬ್ಲಮ್ ಆಯ್ತಾ ಇದೆ. ಕ್ಯಾನ್ ನೀರು ಸಿಗ್ತಾ ಇಲ್ಲ. ಇವಾಗ ಏನು ಮಾಡಬೇಕು ಅಂತ ಅವರೇ ಎಲ್ಲ ನಡೆಸ್ತಾ ಇದಾರಲ್ಲ, ಅವರೇ ನೋಡ್ಕೊಂಡು ಮಾಡ್ಬೇಕಪ್ಪ.
ಇದು ಇವು ಹಿಂದಿನ ವರ್ಷಗಳಲ್ಲೂ ಕೂಡ ಇತ್ತ, ಇದೇ ಫಸ್ಟ್ ಇರ್ತಾ ಇರೋದ?
ಇತ್ತು ಅಂದ್ರೆ ಇತ್ತು ಇದೆ ಅಂದ್ರೆ ಇತ್ತು ಅಂದ್ರೆ ಜನಸಂಖ್ಯೆ ಕಡಿಮೆ ಇತ್ತು ಅವಾಗ, ಇಷ್ಟು ಅಭಾವ ಇರಲ್ಲ. ಜನಸಂಖ್ಯೆ ಜಾಸ್ತಿ ಇದೆ ಇವಾಗ, ಅಭಾವ ಇದೆ, ಅವ್ರು ಮಾಡಬೇಕು ಇವಾಗ.
ಸರ್ ಹೇಳಿ ಸರ್, ಒಬ್ರು ಯಂಗ್ಸ್ಟರ್ ಇದ್ದಾರೆ, ಏನ್ ಸರ್ ಸಮಸ್ಯೆ ಏನಾಗಿದೆ ಸರ್ ಆರ್ ಆರ್ ನಗರದಲ್ಲಿ?
ಇಲ್ಲಿ ಏನಾಗಿದೆ ಅಂದ್ರೆ, ರಾಜರಾಜೇಶ್ವರಿ ನಗರ ಇಡೀ ಬೆಂಗಳೂರಲ್ಲೇ ಅತ್ಯಂತ ಅಪಾರ್ಟ್ಮೆಂಟ್ಗಳಿರುವಂತ ಪ್ರದೇಶ. ನೂರೈವತ್ತರಿಂದ ಇನ್ನೂರು ಫ್ಲಾಟ್ಸ್ ಇರುತ್ತೆ ಒಂದು ಅಪಾರ್ಟ್ಮೆಂಟ್ ಅಲ್ಲಿ. ಪ್ರತಿನಿತ್ಯ ಹತ್ತರಿಂದ ಇಪ್ಪತ್ತು ಟ್ಯಾಂಕರ್ಗಳಷ್ಟು ನೀರು ಬಳಸುವಂತ ಅವಶ್ಯಕತೆ ಇದೆ. ಅದೇ ರೀತಿ ಎಲ್ಲಾ ರೋಡ್ಗಳಲ್ಲೂ ಬೋರ್ಗಳಾಗ್ತಾ ಇದಾರೆ. ಇವತ್ತು ನೀವು ಒಂದ್ ಎರಡ್ ಮೂರು ಗಲ್ಲಿಗಳಿಗೆ ಹೋದ್ರೆ ಬೋರ್ಗಳಾಗ್ತಾ ಇದಾರೆ. ಇದೊಂದೇ ಎಲ್ಲ ಶುದ್ಧ ಜಲ ಇರುವಂತದ್ದು. ರಾಜರಾಜೇಶ್ವರಿ ನಗರದಲ್ಲಿ ಐದರಿಂದ ಹತ್ತು ಶುದ್ಧ ಜಲಗಳಿದೆ. ಕುಡಿಯೋ ನೀರಿಗೂ ಅಭಾವ ಇದೆ, ಅದೇ ರೀತಿ ಪ್ರತಿನಿತ್ಯ ಬಳಕೆ ನೀರಿಗೂ ಅಭಾವ ಇದೆ. ಇದಕ್ಕೆ ಇನ್ನೊಂದು ಕಾರಣ ಏನಿದೆ ಅಂದ್ರೆ, ನೀರಿನ ಟ್ಯಾಂಕರ್ಗಳು ಕೂಡ ಒಂದು ದಂಧೆ ನಡೀತಾ ಇದೆ. ಎರಡರಿಂದ ಮೂರ್ ಸಾವಿರ, ನಾಲ್ಕು ಸಾವಿರ, ಇವಾಗ ಐದ್ ಸಾವಿರದವರೆಗೂ ಕೊಟ್ಟರು ಕೂಡ ನೀರ್ ಕೊಡಲ್ಲ ಅನ್ನೋಂಥ ಸ್ಥಿತಿ ಇದೆ. ಅದೇ ರೀತಿ ಕೆರೆಗಳು ಬರಿದಾಗಿದೆ. ನಾವ್ ಇನ್ನೊಂದು ಘಟನೆಯನ್ನ ನೆನಪಿಸ್ಕೋಬಹುದು. ರಾಜ್ಯ ಸರ್ಕಾರ ಜಾನ್ವರಿ ಅಂದ್ರೆ ಡಿಸೆಂಬರ್ ಮತ್ತೆ ನವೆಂಬರ್ ಸಮಯದಲ್ಲಿ ಕಾವೇರಿ ನೀರನ್ನ ತಮಿಳುನಾಡಿಗೆ ಕೇಳದೆ ಬಿಡ್ತು. ಇವತ್ತು ಬೇಸಿಗೆ ಈಗಷ್ಟೇ ಶುರುವಾಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇನ್ನೂ ಬರಗಾಲ ಬರುತ್ತೆ. ಆಗ ನೀರಿಗೆ ಯಾವ ರೀತಿ ಹಾಹಾಕಾರ ಬರುತ್ತೆ, ಬರಗಾಲ ಬರುತ್ತೆ ಅಂತ ಯೋಚನೆ ಮಾಡೋದು ಕೂಡ ಕಷ್ಟ ಇದೆ. ಕುಡಿಯೋ ನೀರು ಕೂಡ ಪ್ರತಿ ಮನೆ ಮನೆಗೂ ಕೂಡ ಅಭಾವ ಇದೆ ಸರ್.
ಸರ್ ಹೇಳಿ ಸರ್, ಏನ್ ಸಮಸ್ಯೆ ಆಗಿದೆ
ಸರ್? ಇಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ಮೊದಲೇನಾಗ್ತಿತ್ತು ಅಂತಂದ್ರೆ ಮಜ್ಜಿಗೆ ಪಾನಕ ಕೊಟ್ಟ ತಕ್ಷಣ ಓಡೋಗಿ ಇಸ್ಕೊಂಡ್ಬರ್ಬೇಕು ಅಂತ ಪರಿಸ್ಥಿತಿ ಇತ್ತು, ತಗೊಂಡ್ ಕುಡಿತಾ ಇದ್ವಿ. ಏನಾಗಿದೆ ಅಂದ್ರೆ ಯಾರೋ ಒಬ್ರು ನೀರು ಕೊಡ್ತಾರಪ್ಪ ಒಂದು ಕ್ಯಾನು ಅಂತಂದ್ರೆ ಸಾಕು, ಓಡೋಗಿ ನೀರು ಇಸ್ಕೊಂಡ್ಬಂದು ಕುಡಿಯೋಂಥ ಪರಿಸ್ಥಿತಿ ನಾವು ಬಂದಿದ್ವಿ. ಯಾಕೆಂದ್ರೆ ಸುತ್ತಮುತ್ತ ಕೆರೆಗಳನ್ನ ಮುಚ್ಚಲಾಗಿದೆ, ಇಲ್ಲಿ ಬೋರ್ವೆಲ್ ಮುಚ್ಚಲ ಬೋರ್ವೆಲ್ಗಳು ಮುಚ್ಚಲಾಗಿದೆ, ಹಾಗೆ ವಾಟರ್ ಪ್ಲಾಂಟ್ಗಳಲ್ಲಿ ನೀರು ಬತ್ತು ಹೋಗಿದೆ. ಕೆಲವು ಜನಪ್ರತಿನಿಧಿಗಳು ಇಲ್ಲಿಂದ ಗೆದ್ದಿದ್ದಾರೆ ಅಷ್ಟೇ. ಗೆದ್ದಿರೋದು ಗೆದ್ದಿದ್ದಾರೆ ಅನ್ನೋದು ಬಿಟ್ರೆ ಈ ಕಡೆ ನಾಲ್ಕು ಕಾಸಿಂದ ಏನು ಉಪಯೋಗ ಏನು ಮಾಡ್ತಾ ಇಲ್ಲ, ಕೆಲಸಗಳೇನು ಮಾಡ್ತಾ ಇಲ್ಲ. ಈ ಭಾಗದಲ್ಲಿರುವಂತ ಎಂ ಪಿ ಅವ್ರಿಗೆ ಇರುವಂತ ಒಂದು ಕಳಕಳಿ ಸಹ ಈ ಭಾಗದ ಶಾಸಕರಿಗಿಲ್ಲ. ಯಾಕೆಂದ್ರೆ ನಾವು ಅನೇಕ ಬಾರಿ ರಾಜರಾಜೇಶ್ವರಿ ನಗರದಿಂದ ಅವ್ರ ಮನೆಗಳ ಹತ್ರ ಹೋದಾಗ ಹೇಳ್ತಾ ಇದ್ರು, ನೀವು ರಾಜರಾಜೇಶ್ವರಿ ನಗರದಲ್ಲಿ ಯಾರಿಗೆ ಓಟ್ ಹಾಕಿ ಗೆಲ್ಸಿದಿರಿ, ಎಲ್ಲ ಅಂತ ಇಂತಿಂತ ಕಾರ್ಪೊರೇಟರ್ಗಳನ್ನ ಗೆಲ್ಸ್ಕೊಂಡಿದ್ದೀರಿ, ಏನು ಅವ್ರ ಹತ್ರ ಕೆಲಸ ಮಾಡ್ಕೊಳ್ಳಿ, ಅವ್ರ ಹತ್ರ ಕೇಳಿ ಅಂತಿರು. ಈಗ ಈ ಭಾಗದಲ್ಲಿ ಗೆದ್ದಿದ್ದಾರೆ ಹೊರತು ನೀವು ವಾರ್ಡ್ ಜನ ಈ ವಾರ್ಡ್ ಅಲ್ಲಿ ಓಟ್ ಹಾಕಿಲ್ಲ ಈ ಸರಿ ಗೆಲ್ತಾನೆ ಇರ್ಲಿಲ್ಲ ಈ ಸರಿ ಎಂ ಎಲ್ ಎ ಇರೋರು. ಆದ್ರೂ ಸಹ ಈಗ ಈಗಿನ ಭಾಗದಲ್ಲಿ ಇಲ್ಲಿ ರೋಡ್ಗಳ ಸಮಸ್ಯೆ ನಂಗೆ ಇದೆ, ನೀರಿನ ಸಮಸ್ಯೆ ನಂಗೆ ಇದೆ, ಇಲ್ಲಿ ಯಾವುದೇ ತರದ ಒಂದು ಮೂಲ
ಸರ್? ಈಗ ಮನವಿ ಕೊಡುವಂತ ಕೆಲಸ ಏನು ಮಾಡ್ಲಿಲ್ವಾ ಸರ್?
ಸರ್ ಇಲ್ಲಿ ಅನೇಕ ಬಾರಿ ಕಾರ್ಯಕ್ರಮಗಳು ಬಂದಾಗಲೂ ಜನಗಳು ಮಾತಾಡ್ತಾರೆ. ಮಾತಾಡಿದಾಗ ಏನಾಗುತ್ತೆ, ನಾನು ಈ ಭಾಗದಲ್ಲಿ ನಾನು ನನಗೆ ಈ ಭಾಗದಲ್ಲಿ ಋಣ ಇದೆ, ನನಗೆ ಈ ಭಾಗದ ಜನ ಮತದಾರ ದೇವರುಗಳು ನಮಗೆ ಕೈ ನನ್ನ ಕೈ ಕೈ ಹಿಡಿಲ್ಲ ಅಂದ್ರೆ ನಾನು ಈ ಸಾರಿ ಗೆಲ್ತಿರ್ಲಿಲ್ಲ, ನಿಮ್ಮ ನಿಮ್ ಋಣ ನಮ್ಮ ಮೇಲೆ ಇದೆ ಅಂತ ಮಾತಲ್ಲಿ ಹೇಳ್ತಾರೆ ಹೊರತುನವರು ಕೆಲಸ ಅಂತೂ ಏನೂ ಇಲ್ಲ. ನೀವು ಬೇಕಾದ್ರೆ ಇಡೀ ಆರ್ ಆರ್ ನಗರ ನೋಡ್ಕೊಂಬನ್ನಿ, ರೋಡ್ಗಳು ಎಲ್ಲೆಲ್ಲಿ ಹಳ್ಳ ಕೊಳ್ಳಗಳಿದೆ, ಎಲ್ಲೆಲ್ಲಿ ಹೋಲ್ಗಳಿದೆ, ಅವನ್ನೆಲ್ಲ ಯಾವುದು ಮುಚ್ಚಿಲ್ಲ ಇವತ್ತವರೆಗೂ. ನೀರಿನ ಸಮಸ್ಯೆ ನಂಗೆ ಇದೆ, ರಸ್ತೆ ಸಮಸ್ಯೆ ನಂಗೆ ಇದೆ, ಒಂದು ಪಾರ್ಕ್ ಮೇಂಟೆನೆನ್ಸ್ಗಳಿಲ್ಲ. ಇವತ್ತು ಹೆಂಗಾಗಿದೆ ಅಂದ್ರೆ ರಾಜರಾಜೇಶ್ವರ ಪಾರ್ಕ್ಗಳು ಬೆಳಗ್ಗೆ ಹತ್ತು ಗಂಟೆ ಒಂಬತ್ತು ಗಂಟೆ ಮೇಲೆ ಯಾರಾದ್ರೂ ಬಂದ್ರೆ ಒಂಬತ್ತು ಗಂಟೆ ಹತ್ತು ಗಂಟೆ ಮೇಲೆ ಯಾರು ಬಂದ್ರೆ ರಿಸರ್ಚ್ಗೆ ಹೋದ್ರೆ ಎಲ್ಲಿ ಬಾತ್ರೂಮ್ ಅಲ್ಲಿ ನೀರು ಖಾಲಿ ಆಗುತ್ತೆ ಅಂತ ಗೇಟ್ಗಳು ಬಿಗ ಆಗ್ತದೆ ಇಲ್ಲಿ ಪಾರ್ಕಲ್ಲಿ.
ಓಕೆ ಓಕೆ ಸದ್ಯಕ್ಕೆ ನಾವು ನೀರಿನ ಸಮಸ್ಯೆ ಬಗ್ಗೆ ಮಾತನಾಡ್ತಾ ಇದ್ವಿ. ಸಾಕಷ್ಟು ಜನ ಇಲ್ಲಿ ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ ನೀರಿಗೋಸ್ಕರ ನೋಡಿ ಈಗ ಟೈಮ್ ಮುಗಿದಿದೆ, ಆದ್ರೂ ಕೂಡ ಮಾಮೂಲಿಯಾಗಿ ಇಪ್ಪತ್ನಾಲ್ಕು ಗಂಟೆ ನೀರಿಗೆ ಓಪನ್ ಇದೆ ಅನ್ನುವಂತ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಕ್ಯಾನ್ ಅನ್ನು ಹಿಡ್ಕೊಂಡು ಬರ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಆದ್ರೆ ಕೊಡೋದಕ್ಕೆ ನೀರಿಲ್ಲ, ಟ್ಯಾಂಕರ್ ಮೇಲೆ ಡಿಪೆಂಡ್ ಆಗಿರ್ಬೇಕಾಗತ್ತೆ. ಮತ್ತು ಟ್ಯಾಂಕರ್ ಮಾಫಿಯಾಗಳು ಈಗ ಹೆಚ್ಚಾಗ್ತಾ ಇರೋದ್ರಿಂದಾಗಿ ಪ್ರಗತಿ ಸಾಕಷ್ಟು ಕಡೆಗಳಲ್ಲಿ ಅಂದ್ರೆ ಒಂದು ಆರು ಸಾವಿರ ಲೀಟರ್ನ ಒಂದು ಟ್ಯಾಂಕರ್ಗೆ ಸುಮಾರು ಸಾವಿರದಿಂದ ಸಾವಿರದ ಐನೂರು ರೂಪಾಯಿವರೆಗೆ ಚಾರ್ಜ್ ಮಾಡುವಂತಹ ಒಂದು ಪರಿಸ್ಥಿತಿ ಸದ್ಯಕ್ಕೆ ಆರ್ ಆರ್ ನಗರದಲ್ಲಿರುವಂತದ್ದು. ಇದೆಲ್ಲವುಗಳನ್ನು ನೋಡಿದ್ರು ಕೂಡ ಜನಪ್ರತಿನಿಧಿಗಳು ಇನ್ನೂ ಕೂಡ ಎಚ್ಚೆತ್ತುಕೊಳ್ಳಿಲ್ಲ. ಅವ್ರು ಏನು ಕೇಳ್ತಾ ಇರುವಂತದ್ದು ಬೇರೆ ಯಾವುದೋ ಫೆಸಿಲಿಟಿ ಕೊಡಿ ಅಂತಲ್ಲ, ನಮಗೆ ಮೂಲಭೂತ ಸೌಕರ್ಯ ಬೇಕಾಗಿರುವಂತ ಕುಡಿಯೋದಕ್ಕೆ ನೀರು ಕೊಡಿ ಅನ್ನುವಂಥ ಮಾತುಗಳನ್ನು ಪ್ರಗತಿ ಕೇಳ್ತಾ ಇದ್ದಾರೆ. ಆದ್ರೆ ಅವುಗಳನ್ನು ಒದಗಿಸೋದಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಜನಪ್ರತಿನಿಧಿಗಳು ಕಂಪ್ಲೀಟ್ ಫೇಲ್ಯೂರ್ ಅಂತ ಹೇಳ್ಬೋದು. ಆದಷ್ಟು ಬೇಗ ಈ ಶೀಘ್ರವಾಗಿ ಇವೆಲ್ಲವುಗಳ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಜನರ ಆಗ್ರಹ. ಪ್ರಗತಿ.
ಇನ್ನು ಆರ್ ಆರ್ ನಗರದಲ್ಲಿ ಶುದ್ಧ ನೀರಿನ ಘಟಕಗಳು ಇನ್ನೂ ಸಹ ಇದೆ. ಈ ಘಟಕದಲ್ಲಿ ಮಾತ್ರ ಈ ರೀತಿ ಬೋರ್ಡ್ ಹಾಕಿದಾರ, ನಾಲ್ಕು ಗಂಟೆ ನಂತರ ನೀರು ಸಿಗುತ್ತೆ ಅಂತ? ಬೇರೆ ಕಡೆನೂ ಇದೇ ಪರಿಸ್ಥಿತಿನಾ ಸ್ವಸ್ತಿಕ್?
ಇಲ್ಲ ಇಲ್ಲ ಪ್ರಗತಿ, ಖಂಡಿತವಾಗ್ಲೂ ಕೂಡ ಈ ಸಮಸ್ಯೆ ಇರುವಂತದ್ದು ಈ ಒಂದು ಏರಿಯಾದಲ್ಲಿ ಇರುವಂತಹ ಶುದ್ಧ ನೀರಿನ ಘಟಕದಲ್ಲಿ ಎಲ್ಲಾ ಕಡೆಗಳಲ್ಲಿ, ಬಹುತೇಕ ಎಲ್ಲಾ ಕಡೆಗಳಲ್ಲೂ ಕೂಡ ಈ ತರದ ಒಂದು ಬೋರ್ಡ್ ಹಾಕಿದ್ದಾರೆ. ಈ ಒಂದು ಏರಿಯಾದಲ್ಲಿ ನೀರಿನ ಸಮಸ್ಯೆ ಇರೋದ್ರಿಂದಾಗಿ ಅಂದ್ರೆ ಆರ್ ಆರ್ ನಗರದಲ್ಲಿ ಇರುವಂತಹ ಬಹುತೇಕ ಕೆರೆಗಳನ್ನ ನೋಡಿದ್ರೆ, ನಾವು ಕೆರೆಗಳನ್ನ ನೋಡಿದ್ರೆ ಎಲ್ಲಾ ಕೆರೆಗಳು ಕೂಡ ಬತ್ತುವಂತ ಸ್ಥಿತಿಯಲ್ಲಿದೆ. ಜೊತೆಗೆ ಬೋರ್ವೆಲ್ ಬೋರ್ವೆಲ್ಗಳಲ್ಲಿರುವಂತಹ ನೀರು ಎಲ್ಲಾ ಬೋರ್ವೆಲ್ಗಳು ಕೂಡ ಬಹುತೇಕ ಡ್ರೈ ಆಗಿದೆ. ಜನ ಹೇಳುವಂತದ್ದು ಬಹುತೇಕ ಕಡೆಗಳಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿರುವಂತಹ ಎರಡು ಮೂರು ಅಪಾರ್ಟ್ಮೆಂಟ್ಗಳಲ್ಲಿ ನಾವು ವಿಚಾರಿಸಿದಾಗ ಬಹುತೇಕ ಅಪಾರ್ಟ್ಮೆಂಟ್ಗಳಲ್ಲಿ ಹೇಳ್ತಾ ಇದ್ರು ನಮ್ಮ ಬೋರ್ಗಳು ಸುಮಾರು ನಾಲ್ಕೈದು ಬೋರ್ಗಳಿತ್ತು, ಅವೆಲ್ಲ ಬೋರ್ಗಳನ್ನು ಕೂಡ ನಾವೀಗ ನೀರು ಅದರಲ್ಲಿ ನೀರು ಬರ್ತಾ ಇಲ್ಲ, ಹಾಗಾಗಿ ಅದನ್ನು ಮುಚ್ಚುವಂತ ಸ್ಥಿತಿ ಬಂದಿದೆ, ಅಥವಾ ರೀಡ್ರಿಲ್ಲಿಂಗ್ಗೆ ಯಾವುದೇ ರೀತಿಯಾದಂತಹ ಪರ್ಮಿಷನ್ ಕೊಡ್ತಾ ಇಲ್ಲ. ಹಾಗಾಗಿ ಈ ಕೆರೆಗಳು ಯಾವುದೋ ಒಂದು ಬೆಂಗಳೂರಿನಲ್ಲಿ ನೋಡ್ತಾ ಹೋದ್ರೆ ಇನ್ನೂರು ಮುನ್ನೂರು ಕೆರೆಗಳಿತ್ತು, ಈ ಕೆರೆಗಳೇ ಬೆಂಗಳೂರಿನ ಒಂದು ಜೀವನಾಡಿಗಳಾಗಿದ್ದು. ಆದ್ರೆ ಆರ್ ಆರ್ ನಗರದಲ್ಲಿ ನೋಡ್ತಾ ಹೋದ್ರೆ ಎಲ್ಲ ಕೆರೆಗಳು ಕೂಡ ಬಹುತೇಕ ಕೆರೆಗಳನ್ನ ಒತ್ತುವರಿ ಮಾಡಲಾಗಿದೆ. ಆದ್ರೆ ಅಳಿದು ಉಳಿದಿರುವಂತ ಒಂದಿಷ್ಟು ಕೆರೆಗಳು ಅವುಗಳು ಕೂಡ ಇವತ್ತು ನೀರಿಲ್ಲದೆ ಅದು ಫುಲ್ ಡ್ರೈ ಆಗಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಆರ್ ಆರ್ ನಗರದ ಬಹುತೇಕ ಕಡೆಗಳಲ್ಲಿ ಈ ಒಂದು ಕೆರೆ ನೀರು ಬತ್ತಿರೋದ್ರಿಂದಾಗಿ ಈ ತರದ ಪರಿಸ್ಥಿತಿ ಬಂದಿದೆ ಅಂತ ಅನಿಸ್ತಾ ಇದೆ ಪ್ರಗತಿ.
Thank you Swastik ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.